ಕರ್ನಾಟಕ ನೋಡ್ತಾನೆ ಇದೆ. ಅಲ್ಲಿ ಬಂದಂತ ಅಲ್ಲಿ ಯಾರೋ ಟೆಂಟ್ ಕೂತ್ಕೊಂಡು ಕೂತಿದ್ದಾರೆ, ಅವರಿಗೆ ಅಕ್ರಮವಾಗಿ ಕೂತಿದ್ದಾರೆ, ಅವರಿಗೆ ಮನೆ ಕಟ್ಟಿ ಕೊಡಿಸುವಂತ ಕೆಲಸ ಈಗ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ನಮ್ಮ ಅಬ್ಜೆಕ್ಷನ್ಸ್ ಏನಂತ ಹೇಳಿದ್ರೆ, ಒಂದು, ಹಿಂದೆ ಅಕ್ರಮ ಒತ್ತುವರಿ ಮಾಡಿ ಅವರನ್ನ ಅಲ್ಲಿಂದ ಖಾಲಿಗೊಳಿಸಿದಂತ ಕರ್ನಾಟಕದ ಸಾವಿರಾರು ಮನೆಗಳಿದೆ, ಕರ್ನಾಟಕದ ಸಾವಿರಾರು ಮನೆಗಳಿದೆ. ಯಾರಿಗೆ ಸಹ ಮನೆ ಕಟ್ಟಿಸುವಂತ ಕೆಲಸ ಮಾಡಲಿಲ್ಲ ಇವರು ಯಾರು ಸಹ. ಖಾಲಿ ಕೇರಳದಿಂದ ಬಂದಂತ ನಾಲ್ಕು ಮುಸಲ್ಮಾನರ ಮನೆ ಇಲ್ಲಿ ಇದೆ ಅನ್ನುವಂತ ಕಾರಣಕ್ಕಾಗಿ, ಕೇರಳದ ಪೊಲಿಟಿಕ್ಸಿಗಾಗಿ, ಕೇರಳದಿಂದ ಬಂದಂತ ಪ್ರೆಷರ್ನ ಕಾರಣದಿಂದಾಗಿ ಇಲ್ಲಿ ಈಗ ಪುನಃ ಅವರಿಗೆ ಒಂದು ಹತ್ತಿರದಲ್ಲೇ ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿರುವಂತ ಮತ್ತೊಂದು ಪ್ರದೇಶದಲ್ಲಿ ಅವರಿಗೆ ಎಲ್ಲರಿಗೂ ಸಹ ಮನೆ ಕಟ್ಟಿ ಕೆಲಸ ಕೊಟ್ಟು ಕೊಡುವ ಕೆಲಸಗಳನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಬಂದು ಎರಡೂವರೆ ವರ್ಷ ಮೂರು ವರ್ಷ ಅಂತ ಹತ್ರ ಹತ್ರ ಆಗ್ತಾ ಇದೆ. ನಾವು ಎಲ್ಲಾ ಪಂಚಾಯತ್ನಿಂದ ಮತ್ತು ಕಾರ್ಪೊರೇಷನ್ ನಾವು ನಮ್ಮ ಡಿಮಾಂಡ್ಸ್ ಅನ್ನ ಇಡ್ತಾ ಇದ್ದೇವೆ. ತುಂಬಾ ಜನ ಮನೆಯನ್ನ ಕೇಳ್ಕೊಂಡು ಬರ್ತಾ ಇದ್ದಾರೆ. ತುಂಬಾ ಬಡವರು ಬಿ ಪಿ ಎಲ್ ಕಾರ್ಡ್ ನಲ್ಲಿ ಇರುವಂತವರು ಮನೆ ಕೊಡಿಸ್ಬೇಕನ್ನುವಂತ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಎರಡು ವರ್ಷಗಳಿಂದ, ಎರಡೂವರೆ ವರ್ಷಗಳಿಂದ ಒಂದೇ ಒಂದು ಮನೆಯನ್ನ ನಮ್ಗೆ ಯಾರಿಗೆ ಸಹ ಇಷ್ಟು ತನಕ ಕೊಡ್ಲಿಲ್ಲ. ಕಾಂಗ್ರೆಸ್ ಎಂ ಎಲ್ ಎಗಳಲ್ಲಾಗ್ಲಿ, ಬಿಜೆಪಿ ಎಂ ಎಲ್ ಎಗಳಾಗ್ಲಿ, ಯಾರಿಗಾಗ್ಲಿ ಕರ್ನಾಟಕದ ಜನರಿಗೆ ಇಷ್ಟು ತನಕ ಒಂದೇ ಒಂದು ಮನೆ ಕೊಡ್ಲಿಲ್ಲ. ನನ್ನ ಕ್ಷೇತ್ರದಲ್ಲಿ ನನ್ನ ಹದಿಮೂರು ಗ್ರಾಮ ಪಂಚಾಯತ್ನಲ್ಲಿ ನಾವು ತುಂಬಾ ಪ್ರೆಷರ್ ಅಲ್ಲಿ ಜಾಗವನ್ನ ತೋರಿಸಿಕೊಟ್ರು ಸಹ ಜಾಗವನ್ನ ತೋರಿಸಿಕೊಟ್ರು ಸಹ ಈ ಜಾಗದಲ್ಲಿ ಕೊಡ್ಬೋದು ಅನ್ನುವಂತ ಮಾಹಿತಿಯನ್ನು ಕೊಟ್ಟರು ಸಹ, ಜಾಗ ನಾವು ಕೊಟ್ಟರು ಸಹ ಸರ್ಕಾರದಿಂದ ಯಾವುದೇ ಫಂಡ್ ಅನ್ನ ಅದಕ್ಕೋಸ್ಕರ ಅವ್ರು ರಿಲೀಸ್ ಮಾಡ್ತಾ ಇಲ್ಲ, ಪ್ರೊಸೆಸಿಂಗ್ ಸಹ ಮಾಡ್ತಾ ಇಲ್ಲ. ಇದರಲ್ಲಿ ಕೋಗಿಲೆ ಲೇಔಟ್ ನ ವಿಶೇಷತೆ ಏನಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಗೂಗಲ್ ಮ್ಯಾಪಿಗೆ ನೀವು ರಿವರ್ಸ್ ಆಗಿ ನೋಡಿದ್ರೆ, ಗೂಗಲ್ ಮ್ಯಾಪ್ ನಲ್ಲಿ ನೀವು ರಿವರ್ಸ್ ಆಗಿ ನೋಡಿದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಒಂದೇ ಒಂದು ಈ ರೀತಿಯ ಅಕ್ರಮವಾಗಿ ಕಟ್ಟಿಕೊಂಡಂತ ಮನೆಗಿನೆ ಯಾವ್ದು ಸಹ ತೋರ್ತಾ ಇಲ್ಲ. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಗೂಗಲ್ ಮ್ಯಾಪ್ ಇಂದ ನಾವು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ನೋಡಿದ್ರೆ ಟೋಟಲ್ ಆಗಿ ಅಲ್ಲಿ ಅದೆಲ್ಲ ಏರಿಯಾನ ಕವರ್ ಮಾಡ್ಕೊಂಡಿದ್ದಾರೆ. Two thousand twenty three Congress ಸರ್ಕಾರ ಬಂದ ನಂತರ ಇದು ವ್ಯವಸ್ಥಿತವಾಗಿ ಕಾಂಗ್ರೆಸ್ ಸರ್ಕಾರದಿಂದಾನೇ ಅಲ್ಲಿ ಯಾರು ಬಂದಿದ್ದಾರೆ, ಯಾರನ್ನ ಅಥವಾ ಇವರೇ ಬರ್ಸ್ಕೊಂಡಿದ್ದಾರೆ. ಇದೊಂದು ನಾಟಕದ ರೀತಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ನಂತರ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನಿಂದಲೇ ಇವರಿಗೆ ಅಲ್ಲಿ ಮನೆಯನ್ನ ಕಟ್ಕೊಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಗೂಗಲ್ ಮ್ಯಾಪ್ ಅಲ್ಲಿ ನೀವು ನೋಡಿದ್ರೆ ಎಕ್ಸಾಕ್ಟ್ ಆಗಿ ಗೊತ್ತಾಗ್ತದೆ, ರಿವರ್ಸ್ ಆಗಿ ನೋಡಿದ್ರೆ ಗೊತ್ತಾಗ್ತದೆ, ಡೀಟೇಲ್ಸ್ ಇದೆ ಅದ್ರದ್ದು. ಈಗ ಅವರೇ ಅದನ್ನ ತೆರವು ತೆರವುಗೊಳಿಸುವುದು, ಪುನಃ ಅವರಿಗೆ ಮತ್ತೊಂದು ಕಡೆ ಮನೆ ಕಟ್ಟಿಸಿಕೊಡುವುದು. ಬೇಸಿಕಲಿ ಅವ್ರ ಹತ್ರ ಎಲ್ಲಿಂದ ಬಂದವರು, ನಮ್ಮ ಒಂದು ಗ್ರಾಮದಿಂದ ಮತ್ತೊಮ್ಮ ಗ್ರಾಮದವರು ಬಂದ್ರು ಸಹ ನಮ್ಮ ಗ್ರಾಮದಲ್ಲಿ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ. ಒಂದು ಗ್ರಾಮದಲ್ಲಿ ಮತ್ತೊಂದು ಗ್ರಾಮದವರು ಬಂದು ಜಾಗ ಅಥವಾ ಮನೆ ಕೇಳಿದ್ರೆ ನಮ್ಗೆ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ. ಇದು ಇವರು ರಾಜ್ಯದ ಹೊರ ರಾಜ್ಯದಿಂದ ಬಂದಿದ್ದಾರಾ ಅಥವಾ ಬಾಂಗ್ಲಾದೇಶದಿಂದ ಬಂದಿದ್ದಾರಾ, ಎಲ್ಲಿಂದ ಬಂದಿದ್ದಾರಾ ಅಂತ ವೆರಿಫಿಕೇಶನ್ ಸಹ ಮಾಡದೆ ನೀಜರ್ಕ್ ರಿಯಾಕ್ಷನ್ ಅಲ್ಲಿ ಯಾರೆಲ್ಲ ಅವರನ್ನ ಆ, ಅಲ್ಲಿಂದ ಒತ್ತುವರಿ ಮಾಡ್ಕೊಂಡು ಅವರನ್ನ ಆ, ಜಮೀನಿಂದ ಏಳಿಸ್ತಾ ಇದ್ದೀರೋ ಅವರಿಗೆ ಇಮಿಡಿಯೇಟ್ ಆಗಿ ಕೊಡುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇಲ್ಲಿ ಆ, ವಲಸಿಗಾರರಿಗೆ ಅವಕಾಶ ಮಾಡಿಕೊಡುದಿಲ್ಲ. ನಾವೆಲ್ಲರೂ ಸಹ ಬೆಂಗಳೂರಿಗೆ ಹೋದ್ರೆ ಒಳ್ಳೇದು ಅನ್ನುವಂತ ಮಾತನ್ನ ಸಹ ಆ ವಿಡಿಯೋದಲ್ಲಿ ಹೇಳಿದ್ದನ್ನ ನಾವು ನೋಡ್ತಾ ಇದ್ದೇವೆ. ನಮ್ಮ ಪ್ರಶ್ನೆ ಇಷ್ಟೇ, ಸಿದ್ದರಾಮಯ್ಯನವರ ಮೂಡ ಸೈಟ್ ಅಲ್ಲಿ ಹೋಗಿ ನಾವೇನಾದ್ರೂ ಟೆಂಟ್ ಹಾಕಿ ಕೂತ್ರೆ ನಮಗೆ ಬೇರೆ ಮನೆ ಕಟ್ಸಿ ಕೊಡ್ತಾರ? ಅಥವಾ ಡಿ ಕೆ ಶಿವಕುಮಾರ್ ಮತ್ತು ಜಮೀರ್ ಅವರ ಎಷ್ಟು ಮನೆ ಇದೆ ಅಥವಾ ಅವ್ರದ್ದು ಎಷ್ಟು ಆಸ್ತಿ ಇದೆ ಅದ್ರಲ್ಲಿ ಪಬ್ಲಿಕ್ ಹೋಗಿ ಕೂತ್ರೆ ನಮಗೆ ಬೇರೆ ಮನೆಯನ್ನ ಇವರು ಕಟ್ಸಿ ಕೊಡ್ತಾರ? ಪಬ್ಲಿಕ್ಕಿನ ಆಸ್ತಿ ಏನಿದೆ, ಸರ್ಕಾರದ ಜಾಗ ಏನಿದೆ, ಆ ಸರ್ಕಾರದ ಜಾಗ ಪಬ್ಲಿಕ್ ಪ್ರಾಪರ್ಟಿ, ಅದು ಪಬ್ಲಿಕ್ ಪ್ರಾಪರ್ಟಿ. ಪಬ್ಲಿಕ್ ಪ್ರಾಪರ್ಟಿ ಅಂದ ಕ್ಷಣ ಇವರು ಬೇಕು ಬಂದ ಹಾಗೆ ಯಾರ್ಯಾರಿಗೆ ಕೊಡುವ ಕೆಲಸಗಳನ್ನ, ಅದು ವೋಟ್ ಬ್ಯಾಂಕ್ ಪಾಲಿಟಿಕ್ಸಿಗಾಗಿ ಯಾರೋ ಒಂದು ಸ್ವಲ್ಪ ಮುಸಲ್ಮಾನರು ಕೇರಳದಿಂದ ಬಂದು ಇಲ್ಲಿ ಕೂತಿದ್ದಾರೆ, ನಮ್ಗಲ್ಲಿ ವೋಟ್ ಬೇಕು ಅನ್ನುವಂತ ನಾಲ್ಕು ಸಾವಿರ ಓಟಿಗಾಗಿ ಇವರು ಈ ರೀತಿ ಮಾಡುವುದು ಸರಿಯಾದ್ರೆ, ಸರ್ಕಾರದ ಜಾಗದ ಲೆಕ್ಕಾಚಾರ ಇದು ಒನ್ ಟೈಮ್ ಅಂತ, ಒನ್ ಟೈಮ್ ಮೆಜರ್ ಅಂತ ಸಹ ಹೇಳಿದ್ದಾರೆ. ಈ ಸತಿ ಏನು ಜಾಗವನ್ನ ಕೊಡ್ತಾ ಇದ್ದಾರೆ, ಹೊಸ ಮನೆಯನ್ನ ಕಟ್ಟಿಸಿ ಕೊಡ್ತಾ ಇದ್ದಾರೆ, ಅದು ಒನ್ ಟೈಮ್ ಮೆಜರ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇನ್ ಮುಂದಕ್ಕೆ ಯಾರಾದ್ರೂ ನಾವ್ಯಾರು ಕರ್ನಾಟಕದವರು ಆ ರೀತಿಯ ಅಕ್ರಮ ಮನೆ ಕೊಟ್ರೆ ಕಟ್ಕೊಂಡ್ರೆ ಅವರನ್ನ ಒತ್ತುವರಿಯನ್ನ ಬಿಡಿಸಿದ ಅವ್ರಿಗೆ ಮನೆ ಕಟ್ಸಿಕೊಡುವುದಿಲ್ಲ. ಅಥವಾ ಹಿಂದೆ ಯಾರೆಲ್ಲ ಇಷ್ಟರೊಳಗೆ ಸಫರ್ ಆಗಿದ್ದಾರೆ, ಯಾರು ಮನೆಯನ್ನ ಅಕ್ರಮವಾಗಿ ಕಟ್ಕೊಂಡು ಅವರನ್ನ ಅಲ್ಲಿಂದ ಮನೆಯನ್ನ ತೆಗೆಸಿದ್ದಾರೆ, ಅವ್ರಿಗೆ ಸಹ ಈ ರೂಲು ಅನ್ವಯ ಆಗುದಿಲ್ಲ. ಹಾಗಾದ್ರೆ ಕರ್ನಾಟಕದ ಜನತೆಗೆ, ನಿಮ್ಗೆ ವೋಟ್ ಹಾಕಿದಂತ ಜನತೆಗೆ ನೀವು ಯಾಕೆ ಅನ್ಯಾಯ ಮಾಡ್ತಿದ್ದೀರಿ? ನಾವೇನ್ ತಪ್ಪು ಮಾಡಿದ್ದೇವೆ? ನಮ್ಗೆ ಒಂದು ನೀವು ಮನೆ ಅನ್ಸ ಕೊಡುವುದಿಲ್ಲ, ಒಂದು ಗ್ರಾಮ ಪಂಚಾಯತ್ ನಲ್ಲಿ, ಕಾರ್ಪೊರೇಷನ್ ಅಲ್ಲಿ, ಮುನ್ಸಿಪಾಲಿಟಿಯಲ್ಲಿ ಎಲ್ಲೂ ಸಹ ಒಂದು ಮನೆ ಕೊಡುವುದಿಲ್ಲ. ಎಲ್ಲಿಂದ ಬಂದವರಿಗೆ ನೀವು ವೋಟ್ ಬ್ಯಾಂಕಿಗೆ ಮನೆ ಕೊಡ್ತೀರಿ. ಬೇರೆ ಬೇರೆ ನಿಮ್ಗೆ ಗೊತ್ತೇ ಇದೆ, ಆನೆ ತುಳಿತ ಆದ್ರೆ ಅವರಿಗೆ ದುಡ್ಡು ಕೊಡ್ತಾರೆ. ಇಲ್ಲಿ ನಮ್ಮಲ್ಲಿ ಇಷ್ಟು ದೊಡ್ಡ ರೀತಿಯಲ್ಲಿ ಆನೆ ತುಳಿತ ಆಗಿ ಸತ್ತವರ ಎಷ್ಟು ಸಂಖ್ಯೆ ಇದೆ, ಕಾಡು ಪ್ರಾಣಿಗಳ ಅಟ್ಯಾಕ್ ಆಗಿ ಎಷ್ಟೋ ಜನ ಜೀವನ ತಗೊಳ್ತಾ ಇದ್ದಾರೆ. ಯಾರಿಗೂ ಸಹ ಏನು ಸರಿಯಾದ ವ್ಯವಸ್ಥೆ ನೀವು ಮಾಡ್ತಾ ಇಲ್ಲ. ಹಾಕಿದ್ದಾನೆ, ನಾನು ಕರ್ನಾಟಕದ ಗಾಜಾ ಸ್ಟ್ರಿಪ್ ಅನ್ನ ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂತ. ಹತ್ತು ಅಷ್ಟು ಅಸಡ್ಡೆ ಇವರಿಗೆ
ಯಾರು ಎಂ ಪಿ ಹಾಕಿರೋದು? ಎಂ ಪಿ ಹಾಕಿರೋದು ಎಮ್ ಎಲ್ ಎ ಇದು.
ಹಿಂದೆ ಮಿನಿಸ್ಟರ್ ಆಗಿದ್ರಂತವ್ರು ಜಮೀಲ್, ಡಾಕ್ಟರ್ ಜಲೀಲ್ ಏನೋ ಒಬ್ಬ ಒಂದು ವ್ಯಕ್ತಿ ಅಷ್ಟು ಪೆದಮ್ಮಾಗಿ ಬಾಯಿ ಬಂದಾಗೆ ಮಾತಾಡ್ತಾರೆ ಇವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಮ ಸರ್ಕಾರ ಕೈ ಕೊಟ್ಕೊಂಡು ಕೂತ್ಕೊಂಡಿದೆ. ಇವರಿಗೆ ಯಾವ ಕೇರಳದವರಿಗೆ ಯಾವ ಅಧಿಕಾರ ಇಲ್ಲಿ ಕರ್ನಾಟಕದಲ್ಲಿ ಎಂ ಪಿಗಳು ಎಂ ಎಲ್ ಎಗಳು ಪ್ರಶ್ನೆ ಮಾಡ್ಬೇಕು.
ಅಲ್ಲ.
ಆಕ್ಚುಲಿ ಅವ್ರ ಮೇಲೆ ಹಾಕ್ಬೇಕು, ಅವ್ರ ಮೇಲೆ ಕೇಸ್ ಹಾಕ್ಬೇಕು. ನೀವು ಯಾವ ದೃಷ್ಟಿಕೋನದಿಂದ ಯಾವ ಒಂದು ಯೋಚನೆಯಿಂದ ನೀವು ಆ ಮಾತನ್ನ ಹೇಳಿದ್ರಿ? ಗಾಜಾ ಸ್ಟ್ರಿಪ್ ಆಫ್ ಕರ್ನಾಟಕ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜಮೀರ್ ಅಹಮದ್ ಇರ್ಬೋದು, ಎಲ್ಲ ಸಹ ಕೈ ಕೊಟ್ಕೊಂಡು ತಲೆ ಆಡಿಸ್ತಾ ಇದ್ದಾರೆ. ವೇಣುಗೋಪಾಲ್ ಅವರ ಪ್ರೆಷರ್ ಇದೆ ಅನ್ನುವಂತ ಕಾರಣಕ್ಕಾಗಿ ಇವರು ಟೋಟಲ್ ಆಗಿ ಇವರ ಸ್ಟ್ಯಾಂಡ್ ಅನ್ನ ಬದಲಾಯಿಸಿಕೊಂಡಾಗಿದೆ.
ಮತ್ತೆ ಇದಂದ್ರಿ ಜಮೀರ್ ಇದಂತ ಡೈರೆಕ್ಟ್ ಆಗಿ ಹೇಳಿದ್ರಿ. ಈಗ ಅವ್ರ ಮೇಲೆ ಆರೋಪ ಹೇಗೆ, ಯಾವ ಆಧಾರದ ಮೇಲೆ ಮಾಡ್ತೀರಿ?
ಜಮೀರಿಗೆ ಮನೆ ಹೊಸ್ತಿನ ಮನೆ ಕಟ್ಟಿ ಕಟ್ಟಿ ಕೊಡ್ತಾ ಇದ್ದಾರೆ, ಹೊಸ್ತಿನ ಮನೆ ಕಟ್ಟಿ ಕೊಡ್ತಾ ಇದ್ದಾರೆ, ಜಮೀರ್ ಮಾಡಿಸೋದು. ಈಗ ಹೊಸ ಮನೆಯನ್ನ ಭೈರಪ್ಪನಹಳ್ಳಿಯಲ್ಲಿ ಏನು ಏಳು ಕಿಲೋಮೀಟರ್ ದೂರದಲ್ಲಿ ಇದ್ದಾರೆ, is also involved ಅಲ್ಲ, ಗಳನ್ನ ಕಳ್ಕೊಂಡಿದ್ದಾರೆ. ಆದ್ರೆ ನಿಮ್ಗೆ ಕೇರಳದಲ್ಲಾದ ಭೂಕುಸಿತ ಮಾತ್ರ ನಿಮ್ಗೆ ತೋರ್ತದೆ. ನಾ ಯಾವ್ದಕ್ಕೆ ಅದಕ್ಕೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ನಮ್ಮವರಿಗೆ, ನಿಮ್ಗೆ ಓಟ್ ಹಾಕಿದಂತವ್ರು ಇಲ್ಲಿನ ಜನರು, ಈ ಮಣ್ಣಿನ ಮಕ್ಕಳನ್ನ ನೀವು ಕಡೆಗಣಿಸಿ ಬೇರೆ ಯಾರಿಗೋ ಮಾಡ್ತಾ ಇದ್ರಲ್ಲ, ಅದನ್ನ ತಡ್ಕೊಳ್ಳಿಕ್ಕೆ ಸ್ವಲ್ಪ ಅದನ್ನ ನೀವು ಹೇಗೆ ಜೀರ್ಣ ಮಾಡ್ಕೊಳ್ತೀರಿ ಈ ವಿಷಯವನ್ನ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಇದು ಶ್ರಮಿಸಲಾರದಂತ ಒಂದು ಅನ್ಯಾಯವನ್ನ ನೀವು ಕರ್ನಾಟಕದ ಜನತೆಗೆ ಸರ್ಕಾರ ಮಾಡ್ತಾ ಇದೆ. ನನಗಂತೂ ಇವರು ಟೂ ತೌಸಂಡ್ ಟ್ವೆಂಟಿ ತ್ರೀ ನಂತರ ಏನ್ ಇವರು ವಲಸೆಗಾರರು ಬಂದು ಅಲ್ಲಿ ಕೂರಿಸಿದ್ದಾರೆ, ಇದು ಜಮೀರ್ ಮತ್ತು ಅವರ ಗ್ಯಾಂಗ್ ಏನಿದೆ ಅವರೇ ತಂದು ಕೂರಿಸಿದ ರೀತಿಯಲ್ಲಿ ತೋರ್ತಾ ಇದೆ. ಟೂ ತೌಸಂಡ್ ಟ್ವೆಂಟಿ ತ್ರೀಗಿಂತ ಮುಂಚೆ ಇರ್ಲಿಲ್ಲ, ಹಾಗಾದ್ರೆ ಯಾಕಿರ್ಲಿಲ್ಲ? ಗೂಗಲ್ ಮ್ಯಾಪ್ ಅಲ್ಲಿ ನೋಡಿದ್ರೆ ಆ ಏರಿಯಾ ಇಡೀ ಖಾಲಿದೆ. ಸಡನ್ ಆಗಿ ಇಲ್ಲಿ ಎಲ್ಲರನ್ನ ಕರೆದು ಕೂರಿಸಿ ಪುನಃ ಅವರನ್ನ ತೆರವುಗೊಳಿಸುವುದು, ಪುನಃ ಅವರಿಗೆ ಮನೆ ಕೊಡಿಸಿ ಕೊಡಿಸುವುದು, ಇದನ್ನೆಲ್ಲ ನೋಡಿದ್ರೆ ದೊಡ್ಡ ಪಿತೂರಿ ಇದೆ ಹಿಂದೆ ಅಂತ ಆಗ್ತಾ ಇದೆ. ಅಲ್ಲಿನ ಆ ಯಾರೆಲ್ಲ ಅಲ್ಲಿ ಮುಸ್ಲಿಂ ಓಟ್ ಸಿಗುವಾಗ ಇವರು ಕಾಂಪಿಟೇಷನ್ ಇದ್ದಾರೆ ಕಮ್ಯುನಿಸ್ಟ್ಗಳು ಮತ್ತು ಕಾಂಗ್ರೆಸ್ನವರು, ಆ ಓಟು ಎಲ್ಲ ಒಂದ್ ಕಡೆ ನಮ್ಮಿಂದ ತಪ್ಪುತ್ತದೆ ಅನ್ನುವಂಥ ಭಾವನೆಯಿಂದ ನೀಜರ್ಕಾಗಿ ಮಾಡಿದ್ದಾರೆ. ಇಲ್ಲದಿದ್ರೆ ಇದನ್ನ ಇವರು ಸ್ಲೋ ಆಗಿ ಮಾಡ್ತಾ ಇದ್ರು, ಇದನ್ನ ಮಾಡ್ತಾ ಇದ್ರು ಹಂಡ್ರೆಡ್ ಪರ್ಸೆಂಟ್ ಸ್ಲೋ ಆಗಿ ಮಾಡ್ತಾ ಇದ್ರು ಅಷ್ಟೇ. ಎರಡ್ ಸಾವಿರದ ಇಪ್ಪತ್ತ್ ಮೂರ್ ನಂತರನೇ ಇವರೆಲ್ಲ ಬಂದಿದ್ರು. ಕೇಳಿದ್ರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತ ಹೇಳ್ತಾ ಇದ್ದಾರೆ. ಕೆಲವು ಮನೆಗಳು ಇದ್ದಿರ್ಬೋದು, ಆದ್ರೆ ಟೋಟಲ್ ಆಗಿ ನೀವು ಅದನ್ನ ಗೂಗಲ್ ಪಿಕ್ಚರ್ ಅನ್ನ ನೋಡಿದ್ರೆ, ಗೂಗಲ್ ಮ್ಯಾಪಿನ ಪಿಕ್ಚರ್ಸ್ ನೋಡಿದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಮುಂಚೆ ಅಷ್ಟು ಇಲ್ಲ. ಇವರೇ ತರಿಸಿದ್ದಾರೆ, ಇವರು ಸರ್ಕಾರನ ಬಂದ ನಂತರನೇ ಇವರೆಲ್ಲ ಬಂದಿದ್ರು.